ಹ್ಮ್. ಹ್ಮ್. ಹಾ?
ಹಲೋ ಅಮ್ಮವ್ರೆ.
ರಾಜು, ಎಲ್ಲಿದ್ಯಾ ನೀನು?
ಅಮ್ಮವ್ರೆ, ಪಕ್ಕದಲ್ಲಿ ಟೀ ಅಂಗಡಿನಲ್ಲಿ ಟೀ ಕುಡಿತಾ ಇದ್ದೀನಿ. ಸರಿ, ನೀವೆಲ್ಲಿ ಬರ್ತಿದ್ದೀರಾ ಅಮ್ಮವ್ರೆ?
ನಾನ್ ಆಲ್ರೆಡಿ ಮನೆಗ್ ಬಂದು ತುಂಬಾ ಹೊತ್ತಾಯ್ತು. ಮನೆ ಲಾಕ್ ಮಾಡಿದೆ ಅಂತ ಕಾಲ್ ಮಾಡ್ದೆ.
ಅಯ್ಯಯ್ಯೋ, ಹೌದಮ್ಮ? ನೀವು ಬಂದ್ಬಿಟ್ರಮ್ಮ? ನೀವು ಬರೋದಕ್ಕೆ ಲೇಟ್ ಆಗುತ್ತೆ ಅಂತ ಹೇಳಿ ನಾನು ಅಂಗಡಿ ಹತ್ರ ಬಂದೆ ಅಮ್ಮ.
ಹ್ಮ್.
ನೀವು ಅಲ್ಲೇ ಇರಿ ಅಮ್ಮ, ಒಂದು 2 ನಿಮಿಷದಲ್ಲಿ ಬಂದ್ಬಿಡ್ತೀನಿ.
ಸರಿ, ಬೇಗ ಬಾ.
ನಮಸ್ಕಾರ ಅಮ್ಮವ್ರೆ, ನನ್ನ ಕ್ಷಮಿಸ್ಬಿಡಿ, ಪಕ್ಕದ ಅಂಗಡಿಲಿ ಟೀ ಕುಡಿಯೋದಕ್ಕೋಸ್ಕರ ಹೋಗಿದ್ದೆ ನಾನು.
ಹ್ಮ್. ಸರಿ, ಪರ್ವಾಗಿಲ್ಲ, ಮೊದ್ಲು ಲಾಕ್ ಓಪನ್ ಮಾಡು.
ಸರಿ ಅಮ್ಮವ್ರೆ. ಹಾಂ, ಒಳಗಡೆ ಬನ್ನಿ ಅಮ್ಮವ್ರೆ.
ಹ್ಮ್.
ಆ ಬ್ಯಾಗ್ ನನ್ನ ಹತ್ರ ಕೊಡಿ, ನಾನು ತೊಗೊಂಡ್ಬರ್ತೀನಿ.
ಹ್ಮ್.
ಏನಮ್ಮವ್ರೆ, ಬೆಳಗ್ಗೆನೇ ಇಷ್ಟು ಬೇಗ ಬಂದ್ಬಿಟ್ರಿ? ಆದರೆ ಅಪ್ಪ ನೀವು ಬರೋದಕ್ಕೆ ಲೇಟ್ ಆಗುತ್ತೆ ಅಂತ ಹೇಳಿದ್ರು.
ಬಸ್ಸು ಸ್ವಲ್ಪ ಬೇಗನೆ ಬಂದ್ಬಿಡ್ತು Raju. Point to point bus ಅಲ್ವಾ, ಅದೇ ಎಲ್ಲೂ ನಿಲ್ದೇ ಬಂದ್ಬಿಡ್ತು.
ಓಹೋ, ಓ ಹೌದಾ?
ಹ್ಮ್. ಬಸ್ಸಿಂದ ಇಳಿದ ತಕ್ಷಣ ಒಂದ್ ಕಾರ್ ಹಿಡ್ದು ಬೇಗ ಬಂದ್ಬಿಟ್ಟೆ.
ಹೌದಾ ಅಮ್ಮವ್ರೆ?
ಹ್ಮ್.
ಸರಿ, ನೀವು ತಿನ್ನೋದಕ್ಕೆ ಏನು ತಿಂಡಿ ಮಾಡಲಿ?
ತಿಂಡಿ ಏನ್ ಬೇಕಾದ್ರೂ ಮಾಡು ರಾಜು. ಅದಕ್ಕಿಂತ ಮೊದ್ಲು ನನಗ್ ತುಂಬಾ ತಲೆ ನೋವ್ತಾ ಇದೆ, ಒಂದ್ ಕಪ್ ಸ್ಟ್ರಾಂಗ್ ಆಗಿ ಟೀ ಮಾಡಿಕೊಡು.
ಈಗಲೇ ತಗೊಂಡ್ಬರ್ತೀನಿ ಅಮ್ಮವ್ರೆ.
ಅಲ್ಲ ರಾಜು, ನಿನಗ್ ಟೀ ಬೇಕಿದ್ರೆ ಇಲ್ಲೇ ಮಾಡ್ ಕುಡಿಬೋದಲ್ಲ, ಹೊರಗಡೆ ಯಾಕ್ ಹೋಗ್ ಕುಡಿತಾ ಇದ್ಯಾ?
ಅದನ್ನ ಯಾಕೆ ಕೇಳ್ತೀರಾ ಅಮ್ಮವ್ರೆ? ನಾನು ಒಂಟಿಯಾಗಿ ಇಲ್ಲಿ ಟೀ ಯಾಕೆ ಕುಡಿಬೇಕಂದ್ರೆ ತುಂಬ ಬೇಜಾರಾಗ್ತಾ ಇದೆ ಅಮ್ಮವ್ರೆ.
ಹಾ.
ಈ ನಮ್ಮ ಬೀದಿ ತುದಿನಲ್ಲೇ ಸೂಪರ್ ಟೀ ಅಂಗಡಿ ಇದೆ ಅಮ್ಮವ್ರೆ, ಅಲ್ಲಿ ಟೀ ಚೆನ್ನಾಗಿರುತ್ತೆ, ಅದಕ್ಕೆ ಅಲ್ಲಿ ಹೋಗಿ ಕುಡ್ಕೊಂಡು ಬಂದೆ.
ಓಹೋ, ಏನ್ ರಾಜು, ಆ ಅಂಗ್ಡಿ ಟೀ ಅಷ್ಟು ಚೆನ್ನಾಗಿರತ್ತಾ?
ತುಂಬ ಚೆನ್ನಾಗಿರುತ್ತೆ ಅಮ್ಮವ್ರೆ. ಆದ್ರೆ ಇಲ್ಲಿ ನಾನು ಮಾಡೋ ಟೀ ಇದೆಯಲ್ಲ, ಅದಕ್ಕಿಂತ ಟೇಸ್ಟ್ ಆಗಿರುತ್ತೆ. ನಿಮಗೆ ನಾನು ಸ್ಟ್ರಾಂಗ್ ಆಗಿ ಒಂದು ಟೀ ಹಾಕೊಂಡು ತಗೊಂಡ್ಬರ್ತೀನಿ, ನೀವು ವೆಯ್ಟ್ ಮಾಡಿ, 2 ನಿಮಿಷ ನಿಮ್ಗೆ ಮಾಡ್ಕೊಂಡು ಬರ್ತೀನಿ, ಸರಿನಾ?
ಹ್ಮ್. ಸರಿ.
ತಗೊಳ್ಳಿ, ಟೀ ಕುಡೀರಿ ಅಮ್ಮವ್ರೆ.
ಹ್ಮ್. ಹ್ಮ್. ಹ್ಮ್, ಟೀ ತುಂಬಾ ಚೆನ್ನಾಗಿದೆ.
ಅಮ್ಮವ್ರೆ, ತುಂಬ thanks.
ನಿನಗೆ ಟೀ ಮಾತ್ರನೇ ಚೆನ್ನಾಗ್ ಮಾಡಕ್ ಗೊತ್ತಾ, ಇಲ್ಲಾಂದ್ರೆ ಅಡ್ಗೆನೂ ಚೆನ್ನಾಗ್ ಮಾಡ್ತ್ಯಾ?
ಏನು ಹಿಂಗೆ ಕೇಳ್ಬಿಟ್ರಿ? ನಾನು ತುಂಬ ಚೆನ್ನಾಗಿ ಅಡುಗೆ ಮಾಡ್ತೀನಿ. ನೀವು ಹೆಂಗಿದ್ರೂ ಇಲ್ಲೇ ತಾನೇ ಸ್ವಲ್ಪ ದಿವಸ ಉಳ್ಕೊಳ್ಳೋದು. ನಾನು ಅಡುಗೆ ಮಾಡೋದನ್ನ ನೀವು ತಿಂದರೆ ಹೆಂಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಒಂದ್ಸಲಿ ನನ್ನ ಅಡುಗೆನ ನೀವು ರುಚಿ ಮಾಡಿದ್ರೆ ನೀವು ಊರಿಗೆ ಹೋಗಲ್ಲ.
ಹೌದಾ?
ಹ್ಞೂ.
ಸರಿ ಸರಿ. ರಾಜು, ನನ್ ತಂದೆಯವ್ರು ನಿನ್ಗ್ ಯಾವಾಗ್ ಫೋನ್ ಮಾಡಿದ್ರು?
ತಂದೆಯವರು ನನಗೆ ರಾತ್ರಿನೇ ಕಾಲ್ ಮಾಡಿಬಿಟ್ರಮ್ಮ. ಸ್ವಲ್ಪ ದಿವಸ ನೀವು ಇಲ್ಲೇ ಇರ್ತೀರಾ ಅಂತ ಹೇಳಿದ್ರು. ನಿಮ್ಮ ರೂಮನ್ನ ಚೆನ್ನಾಗಿ ಕ್ಲೀನ್ ಮಾಡಿ ನೀಟಾಗಿಡು ಅಂತೇಳಿ ನನ್ನ ಹತ್ರ ಹೇಳಿದ್ರಮ್ಮ.
ಹ್ಮ್ ಹ್ಮ್.
ಏನಮ್ಮವ್ರೆ ದಿಢೀರಂತ ಬಂದಿದ್ದೀರಾ ನೀವು? ಏನಾದರೂ ಮುಖ್ಯವಾದ ಕೆಲಸದ ಮೇಲೆ ಬಂದಿದ್ದೀರಮ್ಮ? ಏನಂತ ತಿಳ್ಕೊಬೋದಾ?
ಅದೆಲ್ಲ ಏನೂ ಇಲ್ಲ, ಸುಮ್ನೆನೇ ಬಂದೆ ರಾಜು.
ಸರಿ ಅಮ್ಮವ್ರೆ, ನಾನು ನಿಮಗೆ ಟಿಫನ್ ಮಾಡಿಡ್ತೀನಿ. ನಿಮ್ಗೆ ಏನು ಬೇಕು ಅಂತ ಹೇಳಿ ಅಮ್ಮವ್ರೆ.
ನೀನ್ ಏನ್ ಮಾಡಿದ್ರೂ ನನಗ್ ಓಕೆನೇ ರಾಜು.
ಸರಿ ಅಮ್ಮವ್ರೆ, ನೀವು ನಿಮ್ಮ ರೂಮ್ಗೆ ಹೋಗಿ ರೆಡಿಯಾಗಿ ಬಂದ್ಬಿಡ್ತೀರಾ?
ಟೈಮ್ ಆಯ್ತು, ನಾನ್ ಮೊದ್ಲು ಟಿಫನ್ ತಿಂದ್ಬಿಡ್ತೀನಿ. ನೈಟೆಲ್ಲ ಟ್ರಾವೆಲ್ ಮಾಡ್ಕೊಂಬಂದ್ನಲ್ಲ, ಮೈಯೆಲ್ಲ ತುಂಬಾ ನೋವಾಗ್ತಾ ಇದೆ. ಟಿಫಿನ್ ತಿಂದ್ಬಿಟ್ಟು ರೆಸ್ಟ್ ತಗೋತೀನಿ.
ಹಾಂ ಸರಿ ಅಮ್ಮವ್ರೆ, ಒಂದು 10 ನಿಮಿಷ ಟೈಮ್ ಕೊಡಿ, ನಿಮಗೆ ಟಿಫನ್ ನಾನು ರೆಡಿ ಮಾಡಿ ತೊಗೊಂಡ್ಬಂದ್ಬಿಡ್ತೀನಿ.
ಹ್ಮ್.
ಹಾಂ ಕೊಡಿ ಅಮ್ಮವ್ರೆ.
ಹ್ಮ್.
ಅಮ್ಮವ್ರೆ, ಅಮ್ಮವ್ರೆ, ತಿಂಡಿ ರೆಡಿಯಾಗೋಯ್ತು, ಬಂದು ತಿಂತೀರಾ?
ಹಾ? ಹೌದಾ? ಹೋಗು, ನಾನ್ ಬರ್ತೀನಿ.
ಹಾಂ ಅಮ್ಮವ್ರೆ, ತಿಂಡಿ ಬಿಸಿಯಾಗಿರುವಾಗಲೇ ತಿಂದ್ಬಿಡಿ.
ಹ್ಮ್. ನೀರ್ ತಗೊಂಬರ್ತೀಯಾ?
ಹಾಂ ಇರ್ರಿ, ತಗೊಂಡ್ಬರ್ತೀನಿ.
ಹ್ಮ್. ಟಿಫಿನ್ ನಿಜ್ವಾಗ್ಲೂ ತುಂಬಾ ಚೆನ್ನಾಗಿದೆ.
<laughs> ತುಂಬ thanks ಅಮ್ಮವ್ರೆ.
ಹೌದು ರಾಜು, ಮನೇಲ್ ಕೂಡ ನೀನೇ ಅಡ್ಗೆ ಮಾಡ್ತೀಯಾ?
ಇಲ್ಲ ಅಮ್ಮವ್ರೆ, ನಾನು ಮನೇಲಿರೋವಾಗ ನನ್ನ ಹೆಂಡ್ತಿನೇ ಅಡುಗೆ ಎಲ್ಲ ಮಾಡ್ತಾಳೆ.
ಓ ಹೌದಾ? ಸರಿ ಸರಿ.
ಅಮ್ಮವ್ರೆ, ತಟ್ಟೆನಲ್ಲೇ ಕೈ ತೊಳ್ಕೊಂಬಿಡಿ.
ಹ್ಮ್. ಹ್ಮ್. ಸರಿ, ನೀನು ಟಿಫಿನ್ ತಿಂದ್ಬಿಡು.
ಸರಿ ಅಮ್ಮವ್ರೆ.
ಮಧ್ಯಾಹ್ನಕ್ಕೆ ಲಂಚ್ ಏನ್ ಮಾಡಕ್ ಹೋಗ್ತೀಯಾ ರಾಜು?
ಚಿಕನ್ ಬಿರಿಯಾನಿ ಇಲ್ಲಾಂದರೆ ಮಟನ್ ಬಿರಿಯಾನಿ ಏನಾದರೂ ಮಾಡಲಾ?
ಬೇಡ ರಾಜು, ವೆಜ್ಜಲ್ಲೇನಾದ್ರೂ ಅಡ್ಗೆ ಮಾಡಿ ಕೊಡ್ತ್ಯಾ?
ಹಾಂ, ಮಾಡ್ಕೊಡ್ತೀನಿ ಅಮ್ಮವ್ರೆ. ನಾನ್ ವೆಜ್ಜು ನೀವು ತಿನ್ನೋದಿಲ್ವಾ ಅಮ್ಮವ್ರೆ?
ಓ, ಚೆನ್ನಾಗ್ ತಿಂತೀನಿ, ಆದ್ರೆ ನೆನ್ನೆ ರಾತ್ರಿ ಫುಲ್ಲು ಟ್ರಾವೆಲ್ ಮಾಡ್ಕೊಂಡ್ ಬಂದ್ನಲ್ವಾ, ಮೈಯೆಲ್ಲ ತುಂಬಾ ಹೀಟಾಗ್ಬಿಟಿದೆ. ಈ ಟೈಮಲ್ಲ್ ನಾನ್‌ವೆಜ್ ತಿಂದ್ರೆ ಇನ್ನೂ ಹೀಟಾಗ್ಬಿಡತ್ತೆ. ಅದಕ್ಕೆ ಮಧ್ಯಾಹ್ನಕ್ಕೆ ವೆಜ್ ಏನಾದ್ರೂ ಮಾಡಕ್ ಹೇಳ್ದೆ. ನಾಳೆ ನೀನ್ ಹೇಳ್ದಾಗೆ ಚಿಕನ್ ಬಿರಿಯಾನಿನೋ ಮಟನ್ ಬಿರಿಯಾನಿನೋ ಯಾವ್ದಾದ್ರೂ ತಿಂತೀನಿ.
ಹಾಂ, ಸರಿ ಅಮ್ಮವ್ರೆ.
ಸರಿ, ನಾನ್ ಹೋಗಿ ರೆಸ್ಟ್ ತಗೋತೀನಿ, ನೀನ್ ಒಳಗಡೆ ಹೋಗಿ ಅಡ್ಗೆ ಮಾಡು.
ಹಾಂ, ಇಲ್ಲ ಅಮ್ಮವ್ರೆ, ನಾನು ಮಾರ್ಕೆಟ್ಗೋಗಿ ತರಕಾರಿ ಎಲ್ಲ ತೊಗೊಂಡ್ಬರ್ಬೇಕು.
ಹ್ಮ್.
ಆವಾಗಲೇ ಮಧ್ಯಾಹ್ನ ಅಡುಗೆ ಮಾಡೋಕ್ಕಾಗೋದು.
ಓ, ಹೌದಲ್ಲ! ಸರಿ, ನೀನ್ ಮಾರ್ಕೆಟ್ಟಿಗ್ ಹೋಗ್ವಾಗ ನನ್ಹತ್ರ ಹೇಳಿ ಹೋಗು, ಆಯ್ತಾ? ನಾನ್ ಬಂದು ಬಾಗಲ್ ಹಾಕ್ಕೋತೀನಿ.
ನಾನು ಇವಾಗಲೇ ಹೋಗಿ ಬಂದ್ಬಿಡ್ತೀನಿ ಅಮ್ಮವ್ರೆ.
ಸರಿ, ಹೋಗ್ಬಾ.
ಅಮ್ಮವ್ರೆ, ತರಕಾರಿ ತೊಗೊಂಡ್ಬರೋದಕ್ಕೆ ಕಾಸಿದ್ರೆ ಕೊಡ್ತೀರಾ?
ಹಾಂ? ಓ, ಹೌದಲ್ಲ! ನೀನ್ ಮೊದ್ಲು ಟಿಫನ್ ತಿಂದ್ಬಿಟ್ಟು ನನ್ ರೂಮಿಗ್ ಬಾ, ನಾನ್ ದುಡ್ಡ್ ಕೊಡ್ತೀನಿ, ಸರಿನಾ?
ಹಾಂ, ಸರಿ ಅಮ್ಮವ್ರೆ.
ಹ್ಮ್.
ಅಮ್ಮವ್ರೇ, ಅಮ್ಮವ್ರೇ, ಅಮ್ಮವ್ರೇ.
ಹ್ಮ್. ಆ, ಬಾಗಲ್ ತೆಗ್ದೇ ಇದೆ, ಒಳಗ್ ಬಾ.
ಹಾಂ, ಸರಿ ಅಮ್ಮವ್ರೆ. ಅಮ್ಮವ್ರೆ, ನಾನು ಮಾರ್ಕೆಟ್ಗೆ ಹೋಗಿ ತರಕಾರಿ ಎಲ್ಲ ತೊಗೊಂಡ್ಬಂದ್ಬಿಡ್ತೀನಿ, ಸ್ವಲ್ಪ ದುಡ್ಡು ಕೊಡ್ತೀರಾ?
ಓ, ದುಡ್ಡ್ ಕೇಳಿದ್ಯಲ್ಲ, ಸ್ವಲ್ಪ ಇರು. ತಗೋ, ಈ ದುಡ್ಡಿಟ್ಕೋ.
ಸರಿ ಅಮ್ಮವ್ರೆ, ನಾನು ನೋಡಿ ಬಂದ್ಬಿಡ್ತೀನಿ.
ಹ್ಮ್. ಆ ರಾಜು, ಒಂದ್ನಿಮ್ಷ.
ಹಾಂ.
ನನಗ್ ಚೆನ್ನಾಗ್ ನಿದ್ದೆ ಬರ್ತಾ ಇದೆ. ನೀ ಹೊರ್ಗಡೆಯಿಂದ ಬೀಗ ಹಾಕೊಂಡ್ ಹೋಗು.